Engineers, doctors catch ಮಾಡುತ್ತಾರೆ ಮನಿ, ಹ್ಯಾಕರ್, ಸ್ಕ್ಯಾಮರ್, ರಾಬರ್ ಸ್ನ್ಯಾಚ್ ಮಾಡುತ್ತಾರೆ.
ಬ್ರೋ, ಹುಡುಗಿ ಒಂದೇ ಸೀರೆ ಉಡ್ಸಿದೀರಾ?
Super, super. Voice, acting super.
ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾ 2 ವರ್ಷಗಳ ಕಾಲ ತಗೊಂಡು ಮಾಡಿರುವಂತ ಸಿನಿಮಾ, ಅದರ ಮೊದಲ ಪ್ರೇಕ್ಷಕರು ನೀವೆಲ್ಲರೂ. ನೀವೆಲ್ಲರೂ ನಮ್ಮ ಮನ್ಸಲ್ಲಿ ಸದಾ ಇರ್ತೀರಾ. ಯಾಕಂದ್ರೆ ಮೊದಲನೇ ಸತಿ ಟಿಕೆಟ್ ದುಡ್ಡು ಕೊಟ್ಟು. ಮೊದಲನೇದಾಗಿ ಮೈಸೂರು. ಮೈಸೂರು ಅಂದ್ರೆ ನಮ್ಗೆ ಕನ್ನಡ ಸಿನಿಮಾನ ಫಸ್ಟ್ ಎದೆಗೆ ಹೌಸ್ಫುಲ್ ಶೋ ಮಾಡಿದಿರಾ. ಇಡೀ ತಂಡದ ವತಿಯಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so so much. ನಿಮ್ಮೆಲ್ಲರಿಂದ ನಾನು ಪ್ರತಿ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೂ ಕೇಳ್ತಾ ಇದ್ದೆ. ಅಂದ್ರೆ ಇಲ್ಲಿ ಯಾರ್ಯಾರು ಎಷ್ಟೇ ಸಿನಿಮಾ ನೋಡಿದ್ರು ನನಗೆ ಗೊತ್ತಿಲ್ಲ. ಈಗ ರೀಸೆಂಟ್ ಆಗಿ ಗರ್ಲ್ ಫ್ರೆಂಡ್ ಕೂಡ ರಿಲೀಸ್ ಆಗಿತ್ತು, ತೆಲುಗು ಸಿನಿಮಾ. ಅದ್ರ ಹಿಂದೆ ಬ್ಲಿಂಕ್ ಸಿನಿಮಾ ಆಗಿತ್ತು. ಅದರಲ್ಲಿ ಬ್ಲಿಂಕ್ ಸಿನಿಮಾ ರಿಲೀಸ್ ಆಗಿತ್ತು ಹಿಂದೆ, ಕನ್ನಡ ಸಿನಿಮಾ ದಿಯಾ ಸಿನಿಮಾ ರಿಲೀಸ್ ಆಗಿತ್ತು. ಸೊ ಸಾಕಷ್ಟು ಜನ OTT ನೋಡಿದಿರ ಸಿನಿಮಾನ. ಸೊ ಈಗ ನೀವ್ ಯಾರ್ಯಾರು ಥಿಯೇಟರ್ ಬಂದು ಸಿನಿಮಾ ನೋಡಿದಿರೋ, ಏನ್ ಅನ್ನಿಸ್ತು ನಿಮ್ಗೆ? ಏನಾದ್ರೂ ಅನ್ಸಿರ್ಲಿ ಸಿನಿಮಾ ನೋಡಿ. ಸೊ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ನಿಮ್ ಫ್ರೆಂಡ್ಸ್ ಗ್ಯಾಂಗ್ ಅಲ್ಲಿ, ಸೊ ಅದನ್ನೆಲ್ಲ ಶೇರ್ ಮಾಡ್ಕೊಂಡ್ರೆ, ಇವತ್ತಿಂದಾನೇ ಶೇರ್ ಮಾಡಿದ್ರೆ, ಬರೆದು ನಮ್ಮನ್ನೆಲ್ಲ ಟ್ಯಾಗ್ ಮಾಡಿದ್ರೆ, ಈ ಸಿನಿಮಾ ಇನ್ನೂ ಸಾಕಷ್ಟು ಜನರಿಗೆ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಮಾಡ್ತೀರಾ? ನಿಮ್ಗೆ ಯಾವುದೇ ತರದ ಫೋರ್ಸ್ ಇಲ್ಲ. ಸಿನಿಮಾ ಬಗ್ಗೆ ಒಳ್ಳೇದೇ ಬರೀಬೇಕು ಅನ್ನೋದು ಏನೂ ಇಲ್ಲ. ಸೊ ನಿಮ್ಗೆ ಸಿನಿಮಾ ಬಗ್ಗೆ ಏನ್ ಅನ್ಸ್ತು ಅದನ್ನ ಬರೀರಿ. ಚೆನ್ನಾಗಿಲ್ಲ ಅಂತಂದ್ರೆ ಚೆನ್ನಾಗಿಲ್ಲ ಅಂತ ಬರ್ಬೇಕಾದ್ರೆ ಕಮೆಂಟ್ ನಮ್ಮನ್ನ ಮೆನ್ಷನ್ ಮಾಡಿ. ಬಟ್ ಸಿನಿಮಾ ಬಗ್ಗೆ ಏನಾದ್ರು ಬರೆದು ಹಾಕಿ, ಸೊ that ಇದು ಅದು ತುಂಬಾ ಜನರಿಗೆ ರೀಚ್ ಆಗುತ್ತೆ. ಅಂದ್ರೆ ಮೇಕಿಂಗ್ ಕ್ವಾಲಿಟಿ ಆಗಿರ್ಬೋದು ಸಿನಿಮಾದು, ಅಥವಾ ಅಲ್ಲಿರುವಂತ ತಾರಾ ಬಳಗ ಆಗಿರ್ಬೋದು, ನೀವು ಜನರಲಿ ಅಬ್ಸರ್ವ್ ಮಾಡಿದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿರುವಂತ ಸಿನಿಮಾ ಇದು. ಸೊ ಇದು ಜಾಸ್ತಿ ಜನಕ್ಕೆ ರೀಚ್ ಆಗ್ಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಾಯ ನಮ್ಗೆ ತುಂಬಾ ಮುಖ್ಯ. ಸೊ ನೀವೆಲ್ಲ ಸಹಾಯ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಸೊ ಇಲ್ಲಿಂದ ಪಯಣ ಶುರು ಮಾಡ್ತಾ ಇದೀವಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿದು. ಸೊ thank you ಎಲ್ಲರೂ ಬಂದು.
ರೈಟಿಂಗು, ಡೈರೆಕ್ಷನು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ. ಹೊಸಬ್ರೆಲ್ಲ ಸೂಪರಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಕಾಮಿಡಿ ಇದೆ. ಹೀರೋ ಆ್ಯಕ್ಟಿಂಗು, ಹೀರೋಯಿನು ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ ಸರ್.
ಫ್ಯಾಮಿಲಿ ಎಲ್ಲ ನೋಡ್ಬೋದು.
ತುಂಬ ಚೆನ್ನಾಗಿತ್ತು ಮೂವಿ, ನೀವು ಬಂದು ನೋಡಿ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿತ್ತು, ನೀವು ಬಂದು ನೋಡಿ. ಫ್ಯಾಮಿಲಿ ಮೂವಿ ಮಾತ್ರ.
ನಿಮ್ಗೆ ಯಾರ ಆಕ್ಟಿಂಗ್ ಇಷ್ಟ ಆಯ್ತು? ಹೀರೋ, ಹೀರೋಯಿನ್ ಯಾರ್ದು?
ಹೀರೋ.
ಹೀರೋದು. ಹೀರೋಯಿನ್ ಆಕ್ಟಿಂಗ್ ಇಷ್ಟ ಆಗ್ಲಿಲ್ವಾ?
ಇಬ್ರದ್ದು ಇಷ್ಟ ಆಯಿತು.
ಹೀರೋ ಮತ್ತೆ ಹೆಸರು ಹೇಳ್ತಲ್ಲ.
ಹೀರೋ ಫಸ್ಟ್ ಇಷ್ಟ ಆಗಿತ್ತು.
ನಿಮ್ಗೆ ಇಷ್ಟ ಆಯ್ತು?
ಸೂಪರ್ ಆಗಿದೆ, ಫ್ಯಾಮಿಲಿ ಫನ್ ಫುಲ್ಲು ನೋಡ್ಕೋಬೋದು.
Thank you.
Movie ಅಂತೂ ಅದ್ಭುತ ಇದೆ ಸರ್, ತುಂಬ ಚೆನ್ನಾಗಿತ್ತು. ಒಳ್ಳೆ ವಿಸಲ್ ಬೀಳ್ತು ಲಾಸ್ಟಲ್ಲಿ. ಷಣ್ಮುಖವನ್ನ ಇಲ್ಲಿನ ಯೂಸ್ ಮಾಡಿಕೊಂಡು ಒಳ್ಳೆ ಇಂಜಿನಿಯರ್ಗಳನ್ನ ತೋರಿಸಿದ್ದಾರೆ. ಹೀರೋ ಆ್ಯಕ್ಟಿಂಗ್ ಸೂಪರ್ ಆಗಿದೆ, ಎಲ್ಲರೂ ಆ್ಯಕ್ಟಿಂಗ್ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ಸಮಾಜಕ್ಕೆ ಒಂದು ಮೆಸೇಜ್ ಇದೆ, ಒಳ್ಳೆ ಒಳ್ಳೆ ಮೆಸೇಜ್ ಇದೆ. ಅದು ಬಂದು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹೌದು, ಎಂಟೈರ್ ಫ್ಯಾಮಿಲಿ ಬಂದು ಅದ್ದೂರಿಯಾಗಿ ನೋಡ್ಬೋದು. ಚೆನ್ನಾಗಿದೆ, ಒಳ್ಳೆ ವಿಸಲ್ ಹೊಡೆದು ಒಳ್ಳೆ ಖುಷಿಯಾಗಿ ಎಂಜಾಯ್ ಮಾಡ್ಬೋದು. ನನ್ನ ಮಗಳು ಕೂಡ ಚಪ್ಪಾಳೆ ತಡ್ತಾ ಇಲ್ಲ. Thank you.
ಇಂಥ ಒಂದು ಸಿನಿಮಾನ ನೋಡಲೇಬೇಕಂತ ಹೇಳ್ತೀನಿ. ದಯವಿಟ್ಟು ಬಂದು ಥಿಯೇಟ್ರಿಗೆ ನೋಡಿ. ಧನ್ಯವಾದ. ಸರ್, ದೀಕ್ಷಿತ್ ಶೆಟ್ಟಿ ಆ್ಯಕ್ಟಿಂಗು ಮತ್ತು ಡೈರೆಕ್ಟ್ರು ಕೊನೆಯಲ್ಲಿ ಉಪಯೋಗಿಸಿರುವಂಥ ಐಡಿಯಾ, ಆ ತುಕಾಲಿಗೆ ತುಕಾಲಿ ಆಗಿರೋ ಐಡಿಯಾ ಮಾತ್ರ ಸಖತ್ತಾಗೈತೆ sir. Thank you sir. Family ಪಕ್ಕ ಬಂದು ನೋಡೋವಂಥ ಸಿನಿಮಾ, ಪಕ್ಕ ಎಂಟರ್ಟೈನ್ಮೆಂಟು. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಅಂತ ಕೇಳ್ಕೊತಿದ್ದೀನಿ.
ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಮೂವಿ. ಈಗ ಎಷ್ಟೆಷ್ಟೋ ಮರ್ಡರ್ ಮೂವಿ ನೋಡೋಕ್ಕಿಂತ ಇದು ಒಂಥರ ಫನ್ನಿಯಾಗಿ ಚೆನ್ನಾಗಿದೆ. ಲಾಸ್ಟ್ ಟ್ವಿಸ್ಟ್ ಇಲ್ಲಿನೂ.
ಆ್ಯಕ್ಚುಲಿ ಮೂವಿ ಅಂತೂ ಕ್ರೇಜಿ ಆಗಿದೆ. ನಾವು ಪ್ರೀಮಿಯಂ ಬಂದಿರೋ ಸೂಪರ್ ಆಗಿದೆ. ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಯಾರೂ ಕೂಡ ನಾವು ಬಿಲೀವ್ ಮಾಡೋಕ್ಕಾಗಲ್ಲ ಈ ಥರ ಒಂದಷ್ಟು ಟ್ವಿಸ್ಟ್ ಇದೆ ಅಂತ. ನಾವು ದೀಕ್ಷಿತ್ ಸರ್ ಮೂವಿ ನೋಡ್ತಾನೆ ಇರ್ತೀವಿ ಯೂಶ್ವಲಿ. ತುಂಬ ಚೆನ್ನಾಗಿದೆ. ಬಟ್ ನಿಜವಾಗ್ಲೂ ಇಮ್ಯಾಜಿನೇಷನ್ ಅಂತೂ ಮಾಡೋಕ್ಕೆ ಆಗಲ್ಲ. ಬಂದು ನೋಡಲೇಬೇಕು ಪ್ಲೀಸ್. ಕನ್ನಡ ಸಿನಿಮಾನ ಬೆಳೆಸೋಣ ಪ್ಲೀಸ್ ಪ್ಲೀಸ್.
ತುಂಬ ಚೆನ್ನಾಗಿ ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್. ತುಂಬ ಚೆನ್ನಾಗಿತ್ತು ಫಿಲಮು. ಕನ್ನಡದವರೆಲ್ಲ ಬಂದು ನೋಡಿ, ತುಂಬ ಚೆನ್ನಾಗಿದೆ ಫಿಲಮು.
ಎಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯ ಮೊದಲನೇ ಪೇಯ್ಡ್ ಪ್ರೀಮಿಯರ್ ಶೋ ಮೈಸೂರಿಂದ ಶುರು ಮಾಡಿದ್ದೀವಿ. ಅಂದರೆ ಎಲ್ಲ ಕಡೆ ಒಂದು ಮಾತಿದೆ, ಮೈಸೂರಲ್ಲಿ ಕನ್ನಡ ಸಿನಿಮಾ ಗೆದ್ದರೆ ಎಲ್ಲ ಕಡೆ ಗೆಲ್ಲುತ್ತೆ ಅನ್ನೋದು. ಆ್ಯಂಡ್ ಮೈಸೂರಲ್ಲಿ ಕನ್ನಡಕ್ಕೆ ಕೊಡುವಂಥ ಆದ್ಯತೆ ಆ್ಯಂಡ್ ಕನ್ನಡ ಸಿನಿಮಾಗಳಿಗೆ ಕೊಡುವಂಥ ಆದ್ಯತೆ, ಇದೆಲ್ಲವನ್ನು ಪರಿಗಣಿಸಿ ನಾವು ಮೊದಲನೇ ಶೋ ಮೈಸೂರಿಂದನೇ ಶುರು ಮಾಡೋಣ ಅಂತೇಳಿ ಚಾಮುಂಡೇಶ್ವರಿ ಆಶೀರ್ವಾದ ತೊಗೊಂಡು ಮೊದಲನೇ ಶೋ ಇಲ್ಲಿಂದಲೇ ಶುರು ಮಾಡಿದ್ದೀವಿ. ಆ್ಯಂಡ್ I think ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇನ್ನು ರೆಸ್ಪಾನ್ಸ್ ಬಗ್ಗೆ ಅಥವಾ ಸಿನಿಮಾ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋದಕ್ಕಿಂತ ಪಬ್ಲಿಕ್ ರಿಯಾಕ್ಷನ್ಸ್ ತೊಗೊಂಡ್ರೆ ನೀವು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನೋ ಹಾಗೆ ನಮ್ಮ ಸಿನಿಮಾ ನಮಗೆ ಮುದ್ದು. ಆ್ಯಂಡ್ ನಮ್ಮ ಎಲ್ಲರೂ ನಮ್ಮ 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 ಸಿನಿಮಾ ಬಗ್ಗೆ ನಾವು ಮಾತಾಡ್ಕೋತಾನೆ ಇರ್ತೀವಿ. I think audience reaction ನೀವೆಲ್ಲ ತೊಗೊಂಡು ಈ ವಿಡಿಯೋ ಜೊತೆಗೆ ಅದನ್ನು ಜಾಯಿನ್ ಮಾಡಿದ್ರೆ ಆವಾಗ I think it makes sense. But ನೋಡಿದವರೆಲ್ರಿಗೂ ತುಂಬ ಅದ್ಭುತವಾಗಿ ಇಷ್ಟ ಆಗ್ತಾ ಇದೆ ಸಿನಿಮಾ. ಯಾರ್ಯಾರು ನೋಡಿಲ್ಲ ಸಿನಿಮಾ ಇನ್ನು, ನಾವು 27ನೇ ತಾರೀಕು ಗುರುವಾರ ರಿಲೀಸ್ ಆಗ್ತಾ ಇದೆ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. DRCಲಿ ಇರುತ್ತೆ, ಇನ್ನೂ ಬೇರೆ ಬೇರೆ ಥಿಯೇಟ್ರಲ್ಲಿ ಇರುತ್ತೆ. ನಿಮ್ಮನ್ನೆಲ್ಲ ನೋಡೋಕೆ ನಾನು ಬರ್ತೀನಿ. ಸೊ ಸಿನಿಮಾ ನೋಡೋದಕ್ಕೆ ನೀವು ಬನ್ನಿ. ಆ್ಯಂಡ್ ಕನ್ನಡ ಸಿನಿಮಾ ಆ್ಯಂಡ್ ಈ ಸಿನಿಮಾ ಬೇಸಿಕಲಿ ಗೆಲ್ಲೋದು ನಮ್ಮ ಇಡೀ ತಂಡಕ್ಕೆ ಬಹಳ ಮುಖ್ಯ. ಯಾಕಂದರೆ ಹೊಸ ನಿರ್ದೇಶಕರು ಆ್ಯಂಡ್ ನಿರ್ಮಾಪಕರು ತುಂಬ ದೊಡ್ಡದಾಗಿ ಬಂಡವಾಳವನ್ನು ಹೂಡಿ ಸಿನಿಮಾನ ಮಾಡಿದ್ದಾರೆ. ಸೊ ಈ ಸಿನಿಮಾ ಗೆಲ್ಲೋದು ತುಂಬ ಮುಖ್ಯ. ಅದು ನಿಮ್ಗೆಲ್ರಿಗೂ ಇಷ್ಟ ಆದರೆ ಸೊ ನೀವೆಲ್ಲ ಬನ್ನಿ, ಮೊದಲ 3 ದಿನಗಳಲ್ಲೇ, ಮೊದಲ 4 ದಿನಗಳಲ್ಲೇ ಸಿನಿಮಾ ನೋಡಿ ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ. Over to you.
ಖುಷಿ ಆಗುತ್ತೆ. ಅಂದರೆ ನಾವು ಯಾವಾಗಲೂ ಒಂದು ಸಿನಿಮಾ ಮಾಡಿದಾಗ ಹೇಗಾಗುತ್ತೆ, ಸಿನಿಮಾ ಮಾಡಿ ಅದು ಹೊರಗೆ ಬಂದಾಗ ಒಂದು ಎಕ್ಸಾಮ್ ಬರ್ದಿರೋ ಹಾಗೆ, ಎಕ್ಸಾಮ್ ಬಂದು ರಿಸಲ್ಟ್ ಕಾಯ್ತಾ ಇರ್ತೀವಲ್ಲ, ಹಾಗೆ ಎಲ್ಲರೂ ಒಂಥರ ನರ್ವಸ್ನೆಸ್ಸಲ್ಲಿ ಏನಾಗುತ್ತೋ ಏನು ನಡೆಯುತ್ತೋ ಅಂತ ಅಂತಿರುತ್ತೆ. ಜನರಲಿ ಇಷ್ಟು ಸಿನಿಮಾಗಳನ್ನ ನಾನು ನೋಡಿದ್ದೀನಿ, ಇಷ್ಟು ಸಿನಿಮಾಗಳು ನಾನು ಮಾಡಿದ್ದೀನಿ. ಏನಾಗುತ್ತೆ, ಫಸ್ಟ್ ಸಿನಿಮಾ ನೋಡಿದ ತಕ್ಷಣ ಆಡಿಯನ್ಸ್ ನಿಮ್ಮ ಹತ್ರಕ್ಕೆ ಬಂದರು ಅಂದರೆ ಸಿನಿಮಾ ಇಷ್ಟ ಆಗಿದೆ ಅಂತ ಅರ್ಥ. ನಿಮ್ಮ ಹತ್ರಕ್ಕೆ ಬರದೆ ಆಡಿಯನ್ಸ್ ಹಾಗೆ ಎಕ್ಸಿಟಲ್ಲಿ ಒಬ್ರಾಗ ಒಬ್ರು ವಾಪಸ್ ಹೋಗ್ತಾ ಇದ್ದಾರೆ ಅಂತಂದರೆ ಸಿನಿಮಾ ಅಷ್ಟಕ್ಕಷ್ಟೇ ಅಂತ. ಬಟ್ ಇವತ್ತಿಗೇನಾಯಿತು, ಸಿನಿಮಾ ಮುಗಿದಿದ್ದಾಗೆ ಎಲ್ಲ ಆಡಿಯನ್ಸು ನಮ್ಮ ಹತ್ರಕ್ಕೆ ಬಂದಿದ್ದಾರೆ. ನೀವು ಕ್ಯಾಮ್ರಾ ತಿರುಗಿಸಿದ್ರೆ ನೋಡ್ಬೋದು, ನಮ್ಮ ಹತ್ರ ಮಾತಾಡೋದಕ್ಕೆ ಇನ್ನೂ ಕಾಯ್ತಾ ಇದ್ದಾರೆ. ಸೊ ನಿಂತು ಕಾಯ್ತಾ ಇದ್ದಾರೆ ಇವತ್ತು ಅಂತಂದರೆ that is because of cinema ಇಷ್ಟ ಆಗಿದೆ, ಸಿನಿಮಾದಲ್ಲಿರುವ ಪಾತ್ರಗಳು ಇಷ್ಟ ಆಗಿದೆ. ಸೊ ಹಾಗಾಗಿ ನಿಂತು ನಮ್ಮ ಹತ್ರ ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ.
ಊರು ಮೈಸೂರಲ್ಲಿದ್ದೀವಿ, ಚಾಮುಂಡಮ್ಮನೂರು. ಎಸ್ಪೆಷಲಿ ನನಗೆ, ನಾನು ಇಲ್ಲೇ ಬೆಳೆದಿರೋದ್ರಿಂದ ಭಾಳ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ, ಇವರೆಲ್ಲ ನೋಡಿ ಫಸ್ಟ್ ಟೈಮ್ ಇವತ್ತು ನಾನು ಇವ್ರ ಜೊತೆ ಕೂತ್ಕೊಂಡು ನೋಡಿದಾಗ ಎಷ್ಟು ನಗ್ತಾ ಇದ್ರು ಅಂದರೆ, ಈ ಪಟಾಕಿ ಥರ ಪಟ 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 ಅನ್ನೋ ಥರ ಅಷ್ಟು ಚೆನ್ನಾಗಿ ನಗ್ತಾ ಇದ್ರು. ನಾವು ಅಂದ್ಕೊಂಡಿದ್ದು ಎಲ್ಲ ವರ್ಕ್ ಆಗಿದೆ. ಸಣ್ಣ ಸಣ್ಣ ಪಂಚಸ್ಸು, ಆಮೇಲೆ ನಮ್ಮ ಡೈರೆಕ್ಟರ್ ಬರೆದಿರೋ ಸ್ಕ್ರೀನ್ ಪ್ಲೇ ಎಲ್ಲ, ಅವರು ಹೇಳ್ತಿರೋ ರಿವ್ಯೂ, ನಾವು ಲೈವಾಗಿ ನೋಡಿದ್ದು, ಪ್ಲಸ್ ತುಂಬ ಜೆನ್ಯೂನಾಗಿ ವಿಶ್ ಮಾಡ್ತಾಯಿದ್ರು. ಅದು ನೋಡಿ ತುಂಬ ಖುಷಿ ಆಯಿತು. ಮೈಸೂರು ಭಾಳ ಖುಷಿ ಆಯಿತು ಸರ್. ಮೈಸೂರು, ನಮ್ಮ ಮೈಸೂರು ಅಂದ್ರೆ ಒಂದು ಇದು, ಇಲ್ಲೇ ನಾನು ಬೆಳೆದ್ರಿಂದ. ಬಟ್ ಇವತ್ತು ಕೊಡ್ತಾ ಇರೋ ಪ್ರೀತಿ ಜನ ಭಾಳ ಖುಷಿ ಆಗುತ್ತೆ. ನನ್ನ ಅಷ್ಟು ಪ್ರೀವಿಯಸ್ ಫಿಲಮ್ನ ನೆನೆಸ್ಕೊಂಡು ಈ ಫಿಲಮ್ಲಿ ಫಸ್ಟಿಂದ ಲಾಸ್ಟ್ ತನಕ ಇರ್ತೀನಿ ಎಂಟರ್ಟೈನ್ ಮಾಡಿಕೊಂಡು. ಎಲ್ಲರೂ ತುಂಬ ಚೆನ್ನಾಗಿ ನಮಗೆ ಪ್ರಶಂಸೆ ಕೊಡ್ತಾ ಇದ್ದಾರೆ. ಇದು ಇನ್ನೂ ಜಾಸ್ತಿ ಆಗಬೇಕು. ಮೊದಲು ಈ ಮೈಸೂರಲ್ಲಿ ತುಂಬ ಚೆನ್ನಾಗಿ ಸಿನಿಮಾ ಪ್ರೇಮಿಗಳು ಅಂತ ಹೇಳ್ತಾರಲ್ಲ, ಇಲ್ಲಿ ರಿಪೋರ್ಟ್ ಬಂದರೆ ಚೆನ್ನಾಗಿದೆ ಸಿನಿಮಾ ಅಂತ ಹೇಳೋರು ನಮಗೆ ಅವಾಗ. ಬಹುಶಃ ಈಗ ಈ ರಿಪೋರ್ಟ್ ಎಲ್ಲ ಹೋದ್ಮೇಲೆ ತುಂಬ ಚೆನ್ನಾಗಿ ಬರ್ತಾರೆ ಅಂತ ಅನ್ಕೋತೀವಿ 27th.
ಎಲ್ರದ್ದು ರಿವ್ಯೂಸ್ ಚೆನ್ನಾಗಿದೆ ಇವಾಗ.
Bhagyalakshmi premiere show, paid premiere show ಇವತ್ತು DRCನಲ್ಲಿ ಅದ್ಭುತವಾಗಿ ರಿಲೀಸ್ ಆಗಿದೆ. ಸೊ ಪ್ರೇಕ್ಷಕರು ಒಂದು ರೆಸ್ಪಾನ್ಸಿಂದನೇ ಗೊತ್ತಾಗ್ತದೆ ಕನ್ನಡ ಸಿನಿಮಾ 100% ಗೆಲ್ಲುತ್ತೆ. ಯಾಕೆಂದರೆ ಚೆನ್ನಾಗಿರೋ ಕಂಟೆಂಟ್ಗಳನ್ನ ಯಾವುದೇ ಕಾರಣಕ್ಕೂ ಕನ್ನಡ ಸಿನಿಮಾ ಕೈ ಬಿಡಲ್ಲ, 100% ಗೆಲ್ಲುತ್ತೆ. ದೀಕ್ಷಿತ್ ಅವ್ರು ಹೇಳ್ದಂಗೆ ಮೈಸೂರಲ್ಲಿ ಸಿನಿಮಾ ರಿಲೀಸ್ ಆಗಿ ಮೈಸೂರಲ್ಲಿ ಗೆದ್ದರೆ ಆಲ್ ಓವರ್ ಕರ್ನಾಟಕ ಗೆದ್ದಂಗೆ. ಸೊ ನಮ್ಮ ಅಪ್ಪು ಸರ್ ಹೋದಾಗಿಂದ ಸಿನಿಮಾ ಇಂಡಸ್ಟ್ರಿ ಅನಾಥವಾಗಿದೆ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ. ಸೊ ಈ ಒಂದು ಸಿನಿಮಾ ನಮ್ಮ ಅಪ್ಪು ಸರ್ದು ಸಿನಿಮಾ ರೇಂಜಿಗೆ ಹೋಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಅದರಲ್ಲಿ ಒಂದು 5 to 10% ಅಂದ್ರೆ ರೀಚ್ ಆಗುತ್ತೆ ಅಂತ ನಾನು ಆಡಿಯನ್ಸ್ ಕೇಳಕ್ಕೆ ಹೇಳ್ತೀನಿ. One second, all the best team ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. Next 27ನೇ ತಾರೀಕು ನವಂಬರ್ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಎಲ್ರಿಗೂ ಒಳ್ಳೇದಾಗಲಿ. All the best ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ. ಹಾಂ ಸರ್, ಮೈಸೂರು ಜನತೆಗಳು ಕನ್ನಡನ ಎಷ್ಟು ಪ್ರೀತಿಸ್ತಾರೋ ಕನ್ನಡ ಸಿನಿಮಾನೂ ಅಷ್ಟೇ ಪ್ರೀತಿಸ್ತಾರೆ. ಅದಕ್ಕೆ ಪುಟ್ಟ ಎಕ್ಸಾಂಪಲು, ಪೇಯ್ಡ್ ಪ್ರೀಮಿಯರ್ ಶೋಗೆ ಹೌಸ್ಫುಲ್ ಆಗಿತ್ತು ನಮ್ಮ DRC. So 260 ಸೀಟ್ಗಳು ಕೂಡ ಫಿಲ್ ಆಗಿದ್ದು. ಸೊ ನೀವು ನೋಡಿದಿರ. ಸೊ ಇದೇ ಥರ ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಸಿನಿಮಾಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಕೇಳ್ಕೊಂಡು ಹೋಗ್ತೀನಿ ಸರ್. ಇವತ್ತೊಂದು ದಿನ ಪೇಯ್ಡ್ ಪ್ರೀಮಿಯರ್ ಶೋ DRCನಲ್ಲಿ ಆಗಿದೆ. 27ನೇ ತಾರೀಕು ಡಿಸ್ಟ್ರಿಬ್ಯೂಟರ್ಗಳ ಜೊತೆ ಡಿಸ್ಕಷನ್ ಮಾಡಿ ನೆಕ್ಸ್ಟ್ ಎಲ್ಲೆಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತೀವಿ.
100% ಸರ್. ಚೆನ್ನಾಗಿರೋ ಸಿನಿಮಾ ಅಂದರೆ ಮೈಸೂರಲ್ಲಿ ಗೆಲ್ತು ಅಂದರೆ ಕರ್ನಾಟಕದಲ್ಲಿ ಗೆದ್ದಂಗೆ ಅಂತ ಹೇಳಿದ್ನಲ್ಲ, ಮೈಸೂರಲ್ಲಿ ಎಲ್ಲ ಸಿನಿಮಾ ಕೂಡ ಅಭಿರುಚಿ ಚೆನ್ನಾಗಿರುತ್ತೆ. Thank you, thank you.
Sir ತುಂಬ ಎಂಟರ್ಟೈನ್ ಆಗಿತ್ತು ಫಿಲಮು ಸರ್. ಆದರೆ ದೀಕ್ಷಿತ್ ಸರ್ದು ಈಗ ರೀಸೆಂಟಾಗಿ ಒಂದು ವಿಡಿಯೋ ನೋಡಿದಾಗ, ರೀಸೆಂಟಾಗಿ ತೆಲುಗು ಇಂಡಸ್ಟ್ರಿಲಿ ಒಂದು ಫಿಲಮ್ ರಿಲೀಸ್ ಆಗಿತ್ತು ಸರ್, the girl friend ಅಂತ. ಅದಕ್ಕೋಸ್ಕರ ಜನ ಎಷ್ಟು ತೆಲುಗು ಇಂಡಸ್ಟ್ರಿಲಿ ಜನ ಎಷ್ಟು ಇಷ್ಟಪಟ್ಟರು, ಅದು ಜನ ಮೆಚ್ಚಿದ್ದಾರೆ ಅಂತ ಎಲ್ಲ ಹೇಳ್ತಿದ್ರು ಸರ್. ಅದೇ ಕನ್ನಡ ಪ್ರೇಕ್ಷಕರು ಈ ಫಿಲಮ್ ಬಂದು ನೋಡಿದ್ರೆ ಸರ್, ಅಷ್ಟೇ ಕನ್ನಡ ಪ್ರೇಕ್ಷಕರು ಇಷ್ಟಪಡುವಂಥ ಫಿಲಮ್ ಬಂದಿದೆ ಸರ್. Thank you.
ಅದ್ರಲ್ಲಿ ಏನು ಇಷ್ಟ ಆಯ್ತು ನಿಮಗೆ? ಮೂವಿಲಿ ಏನು ಇಷ್ಟ ಆಯಿತು?
ಕಾಮಿಡಿ ಎಲ್ಲ ಸಖತ್ತಾಗಿತ್ತು ಸರ್, ಮೂವಿ ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಡ್ದು 27ಗೆ ಮೂವಿ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಿ ಹಾಗೂ ನಮ್ಮನ್ನು ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಿಗೆ ಬಂದು ನಮ್ಮ ಫಸ್ಟ್ ಆಡಿಯನ್ಸೇ ನಮ್ಮ ಮೈಸೂರವರು. ಅವರು ಎಷ್ಟು ನ್ಯಾಚುರಲ್ ಆಗಿ ರಿವ್ಯೂಸ್ ಕೊಟ್ಟರು ಅಂದರೆ ಭಾಳ ಖುಷಿಯಾಗಿ ಎಂಜಾಯ್ ಮಾಡಿದ್ದಾರೆ ಇಡೀ ಸಿನಿಮಾನ. ಎಲ್ಲಿ ಫಸ್ಟ್ ಹಾಫಲ್ಲಿ ಎಷ್ಟು ಕಾಮಿಡಿ ಇತ್ತೋ ಅಷ್ಟೇ ಸೆಕೆಂಡ್ ಹಾಫಲ್ಲಿ ಇನ್ನೊಂದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಅದೆಲ್ಲ ನಾನು ಹೇಳಿದ್ರೆ ಗೊತ್ತಾಗಲ್ಲ. ನಾನು ಇಲ್ಲಿ ಬಂದಿದ ತಕ್ಷಣ ಭಾಳ ಖುಷಿ ಪಟ್ವಿ. ನಾವು ಬೆಂಗಳೂರಿಂದ ಓಡೋಡ್ ಬಂದ್ವಿ. ಏನಕ್ಕೆ ಇಷ್ಟು ಈಸಿಯಾಗಿ ಬಂದ್ವಿ ಅಂದರೆ ಮೈಸೂರು ಅಷ್ಟು ಕ್ಲೀನ್ ಸಿಟಿ ಮತ್ತು ಜನನೂ ಅಷ್ಟೇ ತುಂಬ ಹೃದಯವಂತ ಜನಗಳು. ಎಂಥ ಒಳ್ಳೆ ರಿವ್ಯೂಸ್ ಬರ್ತಾರೆ. 27ನೇ ತಾರೀಕು ಸಿನಿಮಾ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬನ್ನಿ, ನೀವು ಸಿನಿಮಾನ 100% ಎಂಜಾಯ್ ಮಾಡ್ತೀರಾ. ನಾವು ಬೇರೆ ಎಲ್ಲ ಸಿನಿಮಾಗಳ್ನು ನೋಡಿ ಅದೇ ಟೈಮು ಇವಾಗ 21ಕ್ಕೆ ಮತ್ತು 27ಕ್ಕೆ ಬೇರೆ ಬೇರೆ ಸಿನಿಮಾ ರಿಲೀಸ್ ಆಗ್ತಾದೆ. ಅದಕ್ಕಿಂತ ಜಾಸ್ತಿ ನೀವು ನೋಡೇ ನೋಡ್ತೀರಾ ಅಂತ ನಾನು ಭರವಸೆ ಕೊಟ್ಟೆ ಕೊಡ್ತೀನಿ. Thank you.